ಪುಷ್ಪ ಅಲ್ಲು ಅರ್ಜುನ್ ವಿರುದ್ಧ ನೀತಿ ಸಂಹಿತೆ ಉಲ್ಲಂಘನೆ ದೂರು ದಾಖಲು. ಅಮರಾವತಿ, ಆಂಧ್ರ ಪ್ರದೇಶ ಎಲೆಕ್ಷನ್ ಆಯಿತು, ಗೊತ್ತಲ್ಲ ನಿಮಗೆಲ್ಲ. ಆಂಧ್ರ ಪ್ರದೇಶದ ವಿಧಾನಸಭೆಯ ನೂರ ಎಪ್ಪತ್ತೈದು ಕ್ಷೇತ್ರಗಳಿಗೆ ಹಾಗೂ ಲೋಕಸಭೆ ಇಪ್ಪತ್ತೈದು ಕ್ಷೇತ್ರಗಳಿಗೆ ಸೋಮವಾರ ಏಕಕಾಲದಲ್ಲಿ ಮತದಾನವಾಗಲಿದೆ. ಶನಿವಾರ ಸಂಜೆ ಬಹಿರಂಗ ಪ್ರಚಾರ ಅಂತ್ಯಗೊಂಡಿದೆ. ಈ ಮಧ್ಯೆ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಆರೋಪದಡಿ ಟಾಲಿವುಡ್ ಖ್ಯಾತ ನಟ ಪುಷ್ಪ ಚಿತ್ರಖ್ಯಾತಿಯ ಅಲ್ಲು ಅರ್ಜುನ್ ಮತ್ತು ವೈಎಸ್ಆರ್ ಕಾಂಗ್ರೆಸ್ ಪಕ್ಷದ ಶಾಸಕ ರವಿಚಂದ್ರ ಕಿಶೋರ್ ರೆಡ್ಡಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಶಾಸಕ ರವಿಚಂದ್ರ ಅವರ ನಿವಾಸದಲ್ಲಿ ಶನಿವಾರ ಸಾರ್ವಜನಿಕ ಸಭೆ ನಡೆಸಲಾಗಿದೆ. ಈ ಸಭೆಗೆ ಚುನಾವಣಾ ಆಯೋಗದಿಂದ ಪರವಾ ಪರವಾನಗಿ ಪಡೆದಿರಲಿಲ್ಲ. ಇದು ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆ ಎಂಬ ದೂರಿನ ಮೇರೆಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮಿತ್ ಮಿಶ್ರಾ ರೆಡ್ಡಿ ಅವರಿಗೆ ಮಿತ್ರ ರೆಡ್ಡಿ ಅವರಿಗೆ ಸಹಾಯ ಮಾಡಲೆಂದು ಬಂದಿರುವ ಅಷ್ಟೇ, ರಾಜಕೀಯ ಚುನಾವಣೆ ಪ್ರಚಾರ ಉದ್ದೇಶಕ್ಕೆ ಉದ್ದೇಶದಿಂದ ಅಲ್ಲ ಎಂದು ಅಲ್ಲು ಅರ್ಜುನ್ ಸ್ಪಷ್ಟನೆ ನೀಡಿದ್ದಾರೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.